ಇದೆ. ಜಾತ್ರೆ ಸ್ಟಾರ್ಟ್ ಆಗಿ ಶ್ರೀ ಕೆಂಗಲ್ ಆಂಜನೇಯ ಸ್ವಾಮಿ ಬಾರಿ ದನಗಳ ಜಾತ್ರೆ ಏರ್ಪಟ್ಟಿದ್ದು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿದ್ದಾರೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇದಾಗಿ ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ನನ್ನ ರೈತ ಬಾಂಧವರಿಗೂ ಕೂಡ, ನಾಡಿನ ಸಮಸ್ತ ಜನತೆಗೂ ಕೂಡ. ಏನು Hallikar Lokesh Farmer YouTube channel ಕಡೆಯಿಂದ ಈ ವರ್ಷ ನಾವು ಕೆಂಗಲ್ ಆಂಜನೇಯ ಸ್ವಾಮಿ ಬಾರಿ ದನಗಳ ಜಾತ್ರೆಯಲ್ಲಿ ಒಂದು ಕಮಿಟಿ ಕೂಡ ಇಟ್ಟಿದ್ದೀವಿ. ಹೆಣ್ಣು ದನಗಳಿಗೆ ಹಸಾಕರ ಅಂದರೆ ಓರ್ಗರಿನಸ ಹೆಣ್ಗರಿನಸಿಗೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ. ಹಾಗೆ ರೈತರು, ಮೂಲ ರೈತರು ರಾಮನಗರದಲ್ಲಿ ಹಳ್ಳಿಕಾರ್ ತಳಿಯ ಒಂದು ಮೂಲ ಸ್ಥಾನ ಆಗಿರೋದ್ರಿಂದ ಮಾರ್ತಕ್ಕಂಥವ್ರು, ತಗೊಳ್ತಕ್ಕಂಥವ್ರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಆಲ್ರೆಡಿ ಒಂದಿನ ಆಗಿದೆ ಜಾತ್ರೆ ಸ್ಟಾರ್ಟ್ ಆಗಿ. ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಡೆ ಇರ್ತಕ್ಕಂಥ ಜನ ಬಂದು ಜಾತ್ರೆಯಲ್ಲಿ ಪಾಲ್ಗೊಂಡು ತಮಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನು ಏನು ಎತ್ತಾಗ್ಬೋದು, ಹಸುಗಳಾಗ್ಬೋದು, ಹೋರಿಗಳಾಗ್ಬೋದು, ನೀವು ದಯವಿಟ್ಟು ರೈತರ ಮನೆಯಿಂದ ಪರ್ಚೇಸ್ ಮಾಡ್ಬೋದು ಅಂತ ನಾನು ಕೇಳ್ಕೊತೀನಿ. ಇನ್ನು ನಾಲ್ಕು ದಿನಗಳ ಕಾಲ ಜಾತ್ರೆ ಇರುತ್ತೆ. ಇವತ್ತು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರದವರೆಗೂ ಜಾತ್ರೆ ಇರುತ್ತೆ. ಭಾನುವಾರ ಕೂಡ ಒಂದು ದೊಡ್ಡ ಮಟ್ಟದ ಕಮಿಟಿ ನಡೀತಾ ಇದೆ ಟ್ರಸ್ಟ್ ವತಿಯಿಂದ. ಹಾಗೆ ಶನಿವಾರ ಕೂಡ ನನ್ನ ಕಮಿಟಿ ನಡೀತಾ ಇದೆ ಚಿಕ್ಕದಾಗಿ. ಹಾಗಾಗಿ ದಯವಿಟ್ಟು ಎಲ್ಲ ಜನಗಳು ಬಂದು ಅದಕ್ಕೆ ಸಹಕರಿಸಬೇಕು ಅಂತ ನಾನು ಕೇಳ್ಕೊತೀನಿ. Okay, thank you.
ಹಿಂದಕ್ಕೆ ನಿಂತ್ಕೊಂಡ್ ಮಾಡ ಪ್ರೇಮ್.
ಕರೆಕ್ಟಾಗಿ ಬರ್ತಿದೆ ಫೇಸ್ ನೋಡ್ತಾ ಇರ್ಬೋದು ಸ್ನೇಹಿತರೆ. ಏನು Hallikar Lokesh Farmer ಅನ್ನೋ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನು ನಾವು ದನನ ಇವತ್ತು ನಮ್ಮ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆಗೆ ಬಿಟ್ಟಿದ್ವು. ಬಂದು ಮೊದಲನೇ ದಿನನೇ ಫಸ್ಟೇ ಕಟ್ಟಾಕಕ್ಕೆ ಮುಂಚೆನೇ ವ್ಯಾಪಾರ ನಡೀತು. ಮೂವತ್ತ ಒಂದು ಸಾವಿರಕ್ಕೆ ಅವ್ರಿಗೆ ಕರ ಕೊಡ್ತಾ ಇದ್ದೀನಿ. ಇದಕ್ಕೆ ಮೂಲ ಕಾರಣ ನಮ್ಮ ನಾಗೇಶಣ್ಣವರು, ಬೆಂಗಳೂರವರು, ಮತ್ತು ಅವರ ಇವರು ಕಡೆಯವರು ಬಂದಿರತಕ್ಕಂಥ ಗುಂಡ್ಲುಪೇಟೆಯವರು, ಇವರು ನಮ್ಮ ಮಂಡ್ಯದ ಕಲ್ಲಡಿ ಪಟೇಲ್ರಿದಾರಲ್ಲ ರವೇಣ ಅವ್ರ ಕಡೆ ಸ್ನೇಹಿತರು ಬಂದು ಕೇಳ್ಕೊಂಡ್ರು, ಸರ್ ಇಲ್ಲ ಇಷ್ಟಕ್ಕೆ ಕೊಡಿ ಕೊಡ್ಬೋದು ಅಂತ. ಇವತ್ತು ಒಂದು ರೂಪಾಯಿನೂ ಸುಳ್ಳು ಹೇಳಿದಾರ, ಪ್ರಾಮಾಣಿಕವಾಗಿ ಮೂವತ್ತೊಂದು ಸಾವಿರ ರೂಪಾಯಿ ಹಣ ತಗೊಂಡು ನಾನು ಈ ಕರನ ಅವ್ರಿಗೆ ಕೊಡ್ತಾ ಇದ್ದೀನಿ. ಅವರು ಖುಷಿಯಾಗಿ ನಮ್ಮ ಹಳ್ಳಿಕಾರನ್ನ ಬೆಳೆಸ್ಲಿ ಅಂತೇಳಿ ತುಂಬ ಖುಷಿ ಆಗ್ತದೆ. ಅಣ್ಣ thank you ಅಣ್ಣ. ಮೂವತ್ತೊಂದು ಸಾವಿರ ಕೊಟ್ಟಿದ್ದೀನಿ. ಅವರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆ ಹಳ್ಳಿಕಾರನ್ನ ಇವತ್ತು ಗುಂಡ್ಲುಪೇಟೆಯಲ್ಲಿ ಬೆಳೆಸಕ್ಕೆ ಹೋಗ್ತಿದ್ದಾರೆ, ಬಂಡೀಪುರ ಆ ಕಡೆ ಸೈಡು. ತುಂಬ ಒಳ್ಳೇದಾಗ್ಲಿ.
ಕೂಡ ಮುಂದೆ ಅಕ್ಕ ಹುಲ್ಲು ನೀರು ಹಾಕಿರ ನಾವು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ಕೆಂಗಲ್ ಐನಗುಡಿ ಜಾತ್ರೆಯಲ್ಲಿ ನಮ್ಮ ಒಂದು ಪೆಂಡಾಲಲ್ಲಿ ಎರಡನೇ ಜೊತೆ ಕರ ಇವತ್ತು. ಅಣ್ಣ ಎಲ್ಲಿ ಅವರು?
ಅವ್ರ ತಮ್ಮ ಇವನೇ ಇವನೇ.
ಅವ್ರ ತಮ್ಮ ದೊಡ್ಡಣ್ಣರವು ಇವತ್ತು ಅವ್ರ ಎತ್ತುಗಳನ್ನ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣಪ್ಪ, ಕಂಡಕ್ಟ್ರು ಅಂತ.
ಕಂಡಕ್ಟ್ರು ನಾರಾಯಣಪ್ಪ. ಯಾವ ಊರವ್ರು ತಾವು?
ನಾವು ಹೊಸಕೋಟೆ ತಾಲೂಕು ಅನಗಂಡೂರು ಹೋಬಳಿ ಗುಂಡೂರು.
ಅಣ್ಣ ಗುಂಡೂರರ? ಹಾಂ, ಅಲ್ಲೊಂದು ಗುಂಡೂರಾ?
ಹಾಂ, ಆ ಗುಂಡೂರು ಅಲ್ಲ, ಚಿಕ್ಕ ಚಿಕ್ಕ ಆ ಆ ಗುಂಡೂರು ಅಲ್ಲ.
ಓಕೆ, ಗುಂಡೂರವ್ರಿಗೆ ಅಣ್ಣ ಎಷ್ಟಕ್ಕೆ ತಗೊಂಡ್ರಿ?
ನಾವು ಎರಡು ಲಕ್ಷ ಒಂದು ಕಮ್ಮಿ ಎರಡು ಲಕ್ಷ.
ಕರೆಕ್ಟಾಗಿ ಹೇಳು. ಹಾ, ಹಂಗ ಹೇಳ್ಬೇಕು.
ಒಂದು ಸಾವಿರ ಕಮ್ಮಿ ಎರಡು ಲಕ್ಷಕ್ಕೆ ಇವತ್ತು ಕೆಂಗಲ್ ಜಾತ್ರೆಯಲ್ಲಿ ದನ ತಗೊಂಡಿದ್ದೀರಾ ಎತ್ತುಗಳನ್ನ. ಏನಲ್ಲಾಗವೆ?
ಒಂದಲ್ಲ ಕಡೆ ಒಂದಲ್ಲ ಇಲ್ಲ.
ಒಂದಲ್ಲಾಗದೆ ಒಂದಲ್ಲಾಗಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಒಂದು ಖುಷಿ ಆಗ್ತಿದೆ. ಆಮೇಲೆ ನಾವು ಮಾಡ್ತಿರ್ತಕ್ಕಂಥ ವಿಡಿಯೋದಲ್ಲಿ ಯಾವುದೇ ಒಂದು ಸುಳ್ಳಿಲ್ಲ, ಓಪನ್ನಾಗೆ ಕೇಳಿ ಇಷ್ಟೇ ಕೊಡೋದು ಅಂತ ಓಪನ್ ಬೀಟಲ್ಲಿ ಮಾತಾಡಿ ತೊಗೊಂಡಿರ್ತಕ್ಕಂಥದ್ದು. ಯಾವುದೇ ವಿಡಿಯೋ ಮಾಡೋಕ್ಕೋಸ್ಕರ ಮುಚ್ಚುಮರೆ ಸುಳ್ಳು ಹೇಳಿಲ್ಲ, ನಾವು ಅದನ್ನು ಓಪನ್ ಆಗೇ ತೊಗೊಂಡಿದ್ದೀವಿ. ತುಂಬ ಒಂದು ಖುಷಿ ಆಗ್ತಿದೆ. ಯಜಮಾನ್ರೆ, ನಿಮಗೆ ಸಮಾಧಾನನಾ? ಸಮಾಧಾನ ಅಣ್ಣ, ನಿಮಗೂ ಸಮಾಧಾನನಾ? ಅಣ್ಣ ನಿಮಗೂ ಸಮಾಧಾನನಾ? ಖುಷಿಯಾಗಿ ಕೊಡ್ಬೋದಾ? ಬದುಕ್ಲ ರೈತರು? ತುಂಬ ಒಂದು ಖುಷಿ ಆಗ್ತಿದೆ ಸ್ನೇಹಿತರೆ. ದೇವ್ರು ಒಳ್ಳೇದು ಮಾಡಲಿ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಿಡುಗಡೆ ಕೊಡ್ತಾವ್ರೆ ಖುಷಿಯಾಗೆ ಬದುಕಲಿ ಅಂತೇಳಿ ತುಂಬ ಒಂದು ಖುಷಿ ಪಟ್ಟು ಕೊಟ್ಟಿದ್ದಾರೆ, ಖುಷಿ ಆಗ್ತಿದೆ. ಓಕೆ, thank you ಅಣ್ಣ. ಸಮಾಧಾನನಾ? ಬದುಕೋಗೋಣ.